ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ಇವತ್ತಿನ ರೆಸಿಪಿಯೊಳಗೆ ನಾನು ಅರ್ಧ ಲೀಟ್ರ್ ಹಾಲಿನ ಪ್ಯಾಕೆಟ್ಲಿಂತ ನಾನು ಒಂದು ಹದಿನೈದು ದಿನದಾಗುವಷ್ಟು ಕೆನೆನ ತೆಗೆದಿಟ್ಕೊಂಡಿದ್ದೆ. ಅದನ್ನು ಯಾವ ರೀತಿಯಾಗಿ ನಾನು ಬೆಣ್ಣೆ ಹಾಗೆ ತುಪ್ಪನ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಬರ್ರಿ ನೋಡೋಣ ಹೆಂಗೆ ಮಾಡೋದಂಥೇಳಿ. ನಾನು ಒಂದು ಹದಿನೈದು ದಿನದ ಕೆನೆನ ನಾನು ಒಂದೆರಡು ಡಬ್ಬದೊಳಗೆ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ ಫ್ರೀಝರ್ ಒಳಗೆ. ಇವಾಗ ಅದನ್ನ ತೆಗೆದು ತೋರಿಸ್ತಾ ಇದ್ದೀನಿ. ಒಂದು ನೈಟ್ ನಾವು ನಾಳೆ ಮಾಡ್ತೀವಿ ಅಂತಂದರೆ ಇವತ್ತಿನ ನೈಟ್ ನಾವು ಅದನ್ನು ಫ್ರಿಜ್ಜಿಂದ ತೆಗೆದು ಹೊರಗಿಡಬೇಕಾಗತ್ತೆ ನೋಡಿರಿ. ನಾನು ಹೊರಗಿಟ್ಕೊಂಡಿದ್ದೆ. ಇವಾಗ ನಾನು ದೊಡ್ಡ ಬಾಕ್ಸ್ನಲ್ಲಿ ಹಾಕಿರುವಂತಹ ಕೆನೆನ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದರಲ್ಲಿರುವಂತಹ ಎಲ್ಲ ಕೆನೆನೂ ನಾನು ಈ ರೀತಿ ಸಪ್ರೇಟಾಗಿ ಮಾಡ್ಕೋತಾ ಇದ್ದೀನಿ. ಅದನ್ನು ನೀವು ಇದ್ರ ಜೊತೆಗೆ ಮೊಸರು ಕೂಡ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ನಾನಿಲ್ಲಿ ಏನೂ ಹಾಕಿಲ್ಲ, ಹಾಗೆಯೇ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇದನ್ನು ಮಿಕ್ಸಿ ಮಾಡಿ ತೋರಿಸ್ತಾ ಇದ್ದೀನಿ ಏನು ಎಷ್ಟು ಇದು ಆಗೈತಿ ಅಂಥೇಳಿ. ಇದು ಇವಾಗ ನಾನು ಇದಕ್ಕೆ ಐಸ್ ಕ್ಯೂಬ್ನ ಹಾಕ್ತಾಯಿದ್ದೀನಿ. ಒಂದು ದೊಡ್ಡದು ಆಗಿರುವಂತಹ ಐಸನ್ನ ಹಾಕ್ಕೊಂಡು ಆಮೇಲೆ ಐಸ್ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊತೇನೆ ರೀ. ಮತ್ತು ಇವಾಗ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದೈತೆ ಅಂಥೇಳಿ. ಈಗ ನೋಡಿರಿ ಒಂದಿಷ್ಟು ಐಸ್ ವಾಟರ್ನ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ತಣ್ಣಗಿದ್ರೆ ಸಾಕು, ನಡೆಯುತ್ತೆ. ಇವಾಗ ಇದನ್ನು ಬೆಣ್ಣಿನ ಸಪ್ರೇಟಾಗಿ ನಾನು ಹಾಕ್ತಿದ್ದೆನೆ, ಸ್ಪೂನಲ್ಲೇ ತೊಗೊಂಡು ಹಾಕ್ತಾಯಿದ್ದೆ ನೋಡಿರಿ. ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ಕೊಂಡು ಅದಾದ ನಂತರ ನಾನು ಮತ್ತೆ ಇನ್ನೊಂದು ಬಾಕ್ಸ್ನಲ್ಲಿ ಇರುವಂತಹ ನಾನು ಕೆನೆನ ಹಾಕ್ಕೊಂಡು ಮಾಡ್ಕೊತೀನಿ ರೀ. ಇವಾಗ ನೋಡ್ತಾ ಇದ್ರಲ್ಲ, ಮತ್ತೆ ನಾನು ಒಂದು ಸ್ವಲ್ಪ ಹಾಲನ್ನು ತೆಗೆದಿಟ್ಟಿದ್ದೆ ಅಂದ ಜಾಸ್ತಿ ಆಯಿತು ಅಂಥೇಳಿ ಅದನ್ನು ಕೂಡ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ರೀ. ಒಂದು ಹದಿನೈದರಿಂದ ಆಗುವಷ್ಟು ಕೆನೆನ ನಾನು ತೆಗೆದಿಟ್ಕೊಂಡಿದ್ದೆ ನೋಡಿರಿ ಫ್ರೆಂಡ್ಸ್. ಒಂದು ಪಾವು ಕೆ ಜಿ ಆಗುವಷ್ಟು ಬೆಣ್ಣೆ ಹಾಗೆಯೇ ಪಾವು ಕೆ ಜಿ ಆಗುವಷ್ಟು ತುಪ್ಪ ಕೂಡ ನನಗೆ ಬಂದಿತ್ತು. ಅರ್ಧ ಕೆ ಜಿಗಿನ್ನ ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ನೋಡ್ತಾ ಇದ್ರಲ್ಲ, ಇವತ್ತು ಇವಾಗ ಎರಡೂ ನಾನು ಡಬ್ ಬಾಕ್ಸ್ನಲ್ಲಿರುವಂತಹ ಕೆನೆನ ಮಿಕ್ಸಿ ಮಾಡಿ ಬೆಣ್ಣೆನ ತೆಗೆದು ಇಟ್ಕೊಂಡಿದ್ದೀನಿ ನೀರೊಳಗೆ ಹಾಕಿ. ಅದಾದ ನಂತರ ಇದನ್ನು ಒಂದು ಎರಡರಿಂದ ಮೂರು ಸತಿ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ಐಸ್ ಕ್ಯೂ ವಾಟರ್ನೊಳಗೆ ಒಂದು ಸ್ವಲ್ಪ ನಾನು ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಕೈಗೆ ತಾಕುವಷ್ಟು, ಅಂದರೆ ಉಗುರು ಬೆಚ್ಚಗಿರುವಂತಹ ನೀರನ್ನು ತೊಗೊಂಡು ಈ ರೀತಿಯಾಗಿ ಬೆಣ್ಣೆನ ನಾನು ತಕ್ಕೋತಾ ಇದ್ದೀನಿ. ತೆಗೆದಿದ್ದಾದ ನಂತರ ಇಡೀ ಅದರಲ್ಲಿರುವಂತಹ ಬೆಣ್ಣೆನೆಲ್ಲದನ್ನು ತಕ್ಕೊಂಡು ನಾನಿವಾಗ ಅದನ್ನು ನೀರನ್ನು ಚೆಲ್ಲಿ ಮತ್ತೆ ನಾನು ನೀರನ್ನು ಹಾಕ್ಕೊಂಡು ಮತ್ತೆ ಬೆಣ್ಣೆನ ಒಂದೆರಡು ಸತಿ ತೊಳ್ಕೊತಾ ಇದ್ದೀನಿ ರೀ. ಉಗುರು ಬೆಚ್ಚಗೆ ನೀರೊಳಗೆ ಈ ರೀತಿ ನಾವು ಕೈ ಹಾಕಿ ಇಟ್ಟು ಬೆಣ್ಣೆ ತೆಗೆದ್ವಿ ಅಂದರೆ ಕೈಗೆ ಸ್ವಲ್ಪ ಕೂಡ ಹತ್ತೋದಿಲ್ಲ. ಅದಕ್ಕೋಸ್ಕರ ನಾನು ಬಿಸಿನೀರನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ನಮಗೆ ಕೈಲಿ ಮುಟ್ಟೋಕ್ಕಾಗುವಷ್ಟು ಬಿಸಿ ನೀರನ್ನು ತೊಗೋಬೋದು ತೊಗೋಬೇಕ್ರಿ. ಇವಾಗ ನೋಡ್ತಾ ಇದ್ದೀರಲ್ಲ, ಬೆಣ್ಣೆನ ತೆಗೆದು ಇಟ್ಕೊಂಡಿದ್ದೀನಿ ನಾನು. ಇವಾಗ ಮತ್ತೆ ನಾನು ಅದನ್ನು ನೀರನ್ನು ಚೆಲ್ಲಿ ಬೇರೆ ನೀರನ್ನು ಹಾಕ್ಕೊಂಡು ಮತ್ತೆ ಒಂದೆರಡು ಸತಿ ತೊಳ್ಕೊತಾ ಇದ್ದೀನಿ ರೀ. ಇವಾಗ ಐಸ್ ವಾಟರ್ನ ಐಸ್ ದೊಡ್ಡದಾಗಿರುವಂತಹ ಐಸ್ ಕ್ಯೂಬ್ನ ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ನೋಡಿರಿ. ಮತ್ತೆ ಅದನ್ನು ಒಂದೆರಡು ಸತಿ ತೊಳ್ಕೊಂಡ್ರೆ ಸಾಕಾಗತ್ತೆ ನೋಡಿರಿ. ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊಂಡು ಮತ್ತೆ ನಾನು ಅದಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಂಡು ಬೆಣ್ಣೆನ ಕಾಸ್ಕೊತಾ ಇದ್ದೀನಿ ನೋಡಿರಿ. ಇಷ್ಟು ಚೆನ್ನಾಗಿ ಬಂತಲ್ಲ, ಕೇವಲ ಒಂದು ಹದಿನೈದು ದಿನದ ಇಟ್ಟಿದ್ದು ಕೆನೆ ನೋಡಿರಿ ಇದು. ಕೆನೆನ ಬಿಸಾಡೋ ಬದಲು ಈ ರೀತಿ ಸ್ಟೋರ್ ಮಾಡಿ ಫ್ರೀಝರ್ ಒಳಗೆ ಇಟ್ಕೊಂಡು ನೀವು ಮಾ ನೀವು ಕೂಡ ಮಾಡ್ಕೋಬೋದು. ತುಂಬಾ ಸುಲಭವಾಗಿ ನಾವು ತುಪ್ಪನ ಮನೆಯಲ್ಲೇ ಮಾಡಿ ಇಟ್ಕೋಬೋದು ನೋಡಿರಿ. ಇವಾಗ ಎಷ್ಟೊಂದು ಬೆಣ್ಣೆ ಆಗೈತಿ. ಇದನ್ನು ಹೆಂಗೆ ಕಾಸೋದು ಅಂತ ತೋರಿಸ್ತೇನೆ ಬರ್ರಿ. ಇವಾಗ ಕಾಸೋದಕ್ಕೆ ಅಂಥೇಳಿ ಸ್ಟೋವ್ ಹಚ್ಚಿ ಅದರ ಮೇಲ್ಗಡೆ ಬೆಣ್ಣೆನ ಪಾತ್ರೆನೊಳಗೆ ಹಾಕಿ ಇಟ್ಟಿದ್ದೀನಿ. ಯಾವ ರೀತಿಯಾಗಿ ಕಾಯಿಸೋದು ಅಂತ ತೋರಿಸ್ತೀನಿ. ಇವಾಗ ಇದಿಷ್ಟ ಆಗಿದೆ. ಮೇಲ್ಗಡೆ ಬುರುಗ ಬರ್ತೈತೆ ನೋಡ್ರಿ, ಅದನ್ನು ಸ್ಪೂನಲ್ಲಿ ಒಂದು ಸ್ವಲ್ಪ ತಿರುಗಿಸ್ತಾ ಇರ್ಬೇಕ್ರಿ. ಇವಾಗ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬೆಣ್ಣೆ ಅನ್ನೋದು ಬರ್ತಾ ಇದೆ ಅಂಥೇಳಿ. ಕೆಳಗಡೆ ಏನಾದರೂ ಕಸ ಕಡ್ಡಿ ಅಥವಾ ಕ ಹೊಲಸಿತ್ತು ಅಂತಂದರೆ ಬೆಣ್ಣೆ ಒಳಗೆ ಕೆನೆ ದಪ್ಪವಾಗಿ ಒಂದು ಸ್ವಲ್ಪ ಇದು ಬಂದಿರ್ತೈತಲ್ರಿ, ಅದು ಕೆಳಗಡೆ ಕುತ್ಕೋತೈತಿ. ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪನ್ನು ನೀರೊಳಗೆ ಎದ್ದಿ ಹಾಕ್ಕೋತಾ ಇದ್ದೀನಿ ನೋಡಿರಿ. ಇದಿಷ್ಟು ಆದಮೇಲೆ ಇದನ್ನು ನಾವು ಏನು ಮಾಡೋಣ್ರಿ, ಉಪ್ಪನ್ನು ಸೇರಿಸ್ಕೊಂಡು ಮುಚ್ಚಳನ ಮುಚ್ಚಿ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಟ್ರೆ ತುಪ್ಪ ರೆಡಿ ಆಗುತ್ತೆ ನೋಡಿರಿ. ಇವಾಗ ತಣ್ಣಗಾದ ಮೇಲೆ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗೈತಿ ಅಂಥೇಳಿ. ಈ ತುಪ್ಪನ ಒಂದು ಗ್ಲಾಸ್ಗೆ ನಾನು ಒಂದು ಜರಡಿ ಸಹಾಯದಿಂದ ಸೋಸ್ಕೊತಾ ಇದ್ದೀನಿ ರೀ. ಯಾಕಂದರೆ ತಳದಾಗ ಹೊಲಸ್ಕೊಂತಿರ್ತೈತಲ್ರಿ, ಸೊ ಅದಕ್ಕಂಥೇಳಿ ಒಂದು ಗ್ಲಾಸ್ಗೆ ಸೋಸ್ಕೊಂಡು ತೋರಿಸ್ತಾ ಇದ್ದೀನಿ ಎಷ್ಟೊಂದು ಬನ್ನೆ ಬೆಣ್ಣೆ ತುಪ್ಪ ಬಂದಿದೆ ಅಂಥೇಳಿ. ನಾವು ಒಂದು ಏರ್ಟೈಟ್ ಕಂಟೈನರ್ ಒಳಗೆ ಹಾಕಿ ಇಟ್ಕೊಂಡ್ವಿ ಅಂತಂದ್ರೆ ತುಂಬ ದಿನಗಳ ತುಂಬ ದಿನದವರೆಗೂ ನಾವು ಈ ತುಪ್ಪನ ಯೂಸ್ ಮಾಡ್ಕೋಬೋದು. ಅಂಗಡಿಯಿಂದ ತರೋ ಬದಲಿ ನಾವು ಈ ರೀತಿ ಹಾಲಿನ ಪ್ಯಾಕೆಟ್ ತಂದಿರ್ತೇವಲ್ರಿ, ಅದನ್ನು ಯೂಸ್ ಮಾಡಿಕೊಂಡು ಹಾಲಿನ ಕೆನೆನ ತಕ್ಕೊಂಡು ಈ ರೀತಿಯಾಗಿ ನಾವು ತುಪ್ಪ ಅಥವಾ ಬೆಣ್ಣೆನ ಮಾಡಿ ಮನೆಯಲ್ಲಿ ಇಟ್ಕೋಬೋದು ನೋಡ್ರಿ. ಸ್ಟೋರ್ ಮಾಡಿ ಎಷ್ಟು ದಿನ ಇಟ್ಕೊಂಡ್ರೂ ಕೆಡೋಂಗಿಲ್ಲ. ಇವಾಗ ನಾನು ಇದನ್ನು ಸೋಸ್ಕೊಂಡು ತೋರಿಸ್ತಾ ಇದ್ದೀನಲ್ರಿ. ಇದು ನನ್ನ ನಾನು ಯೂಸ್ ಮಾಡಿಟ್ಟಿರುವಂತಹ ಜಿ ಆರ್ ಬಿ ತುಪ್ಪದ ಬಾಟ್ಲ್ ಇದೆ. ಇದಕ್ಕೆ ನಾನು ಹಾಕಿ ತೋರಿಸ್ತಾ ಇದ್ದೇನೆ ರೀ. ಅಂದರೆ ಇದು ನೂರು ಗ್ರಾಮಿಂದು ತುಪ್ಪದ ಬಾಟ್ಲ್ ಐತಿ ಇದು. ಇದಕ್ಕೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ ರೀ ನಾನು. ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದೆರಡರಿಂದ ಮೂರು ಸತಿ ತೊಳೆದು ಬಿಸಿನೀರಲ್ಲಿ ಹಾಕಿ ಒಂದು ಸತಿ ತೊಳೆದು ತೋರಿಸ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತುಂಬಿದ ನಂತರ ಮತ್ತೆ ಇಷ್ಟೊಂದು ತುಪ್ಪ ಉಳ್ಕೊಂಡೈತೆ ನೋಡ್ರಿ. ಇದ ನೋಡ್ತಾ ಇದ್ದೀರಲ್ವ ಎಷ್ಟೊಂದು ತುಂಬ ನಾನು ನೂರು ಗ್ರಾಮಿಂದ ನಾವು ಈ ತುಪ್ಪದ ಬಾಟ್ಲ್ ತೊಗೊಂಬಂದ್ವಿ ಅಂತಂದ್ರೆ ಇದು ಇಷ್ಟೊಂದು ತುಂಬಿರಂಗಿಲ್ಲ ರೀ, ಅರ್ಧಕ್ಕೆ ಇರ್ತೈತಿ ಇದು. ಈಗ ನಾನು ಇದನ್ನು ಕಂಪ್ಲೀಟಾಗಿ ತುಂಬಿಸಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ನೂರು ಗ್ರಾಮ್ ತುಪ್ಪಕ್ಕೆ ನಾವು ಒಂದು ಸೆವೆಂಟೀನೋ ಅಥವಾ ಒಂದು ಏಯ್ಟೀನೋ ಎಷ್ಟೋ ಇದೆ ಇದು. ಇದನ್ನು ನಾವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ವಿ ಅಂತಂದರೆ ನೋಡ್ತಾ ಇದ್ರಲ್ಲ ಹಂಡ್ರೆಡ್ ಗ್ರಾಮಿನ ಮೇಲೇ ಇದೈತೆ ಇದ್ರೊಳಗೆ ತುಪ್ಪ. ಇವಾಗ ಮತ್ತೆ ಉಳಿದಿರುವಂಥ ತುಪ್ಪನ ತೋರಿಸ್ತಾ ಇದ್ದೇನೆ ರೀ. ಇದನ್ನು ಕೂಡ ನಾನು ಏರ್ಟೈಟ್ ಕಂಟೈನರ್ ಒಳಗೆ ಹಾಕಿ ಇಟ್ಕೊತೀನಿ. ಮೊದಲ ಮಾಡಿ ಇಟ್ಟಿರುವಂತಹ ತುಪ್ಪನ ತೋರಿಸ್ತೇನೆ ರೀ ನಿಮ್ಗೆ. ಅದೇ ಇದೇ ರೀತಿಯ ಪ್ರೊಸೆಸ್ನಲ್ಲಿ ನಾನು ಮಾಡಿ ತುಪ್ಪನ ತೆಗೆದಿಟ್ಕೊಂಡಿರ್ತೀನಿ ನಾನು ಮನೆಯೊಳಗೆ.
ಕೇವಲ ಹದಿನೈದು ದಿನದ ಕೆನೆಯಿಂದ ಬೆಣ್ಣೆ ಮಾಡಿಕೊಂಡು ಇಷ್ಟು ತುಪ್ಪನ ತಕ್ಕೊಂಡಿದ್ದೀನಿ ನೋಡಿರಿ. ನೋಡಿರಿ, ಇದ್ರೊಳಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇಷ್ಟೊಂದು ಖಾಲಿ ಆಗೈತಿ ಈಗ. ಇವಾಗ ಮತ್ತೆ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ ನಾನು ಜಿ ಆರ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿರಿ. Thank you for watching.